ನಮಸ್ಕಾರ ರೀ ಪಾ ಎಲ್ಲರಿಗೂ. karnataka ರಾಜ್ಯದಾಗ ಇಂಥ ಮುಖ್ಯಮಂತ್ರಿ ಎಂದ ಬರ್ತಾನ್ರಿ ಅಂತೇಳಿ ನಾ ಹೇಳಾಕತ್ತಾನ ಕೇಳ್ರಪ್ಪ. ಕರ್ನಾಟಕದ 7 ಕೋಟಿ ಜನಸಂಖ್ಯೆ, ಇಂಥ ಮುಖ್ಯಮಂತ್ರಿ ಎಂದ ಬರ್ತಾನೆ? ಇಂಥ ಮುಖ್ಯಮಂತ್ರಿ ಕರ್ನಾಟಕಕ್ಕೆ ಎಲ್ಲೇರಿ ಬಂದಂದ್ರೆ karnataka ಶ್ರೀಗಂಧದ ನಾಡಾಗ್ತೈತಿ. ಅನೇಕ ಹಾಡುಗಳು ಹಾಡಿರ್ಬೇಕು ಕನ್ನಡಿಗರು ನೋಡ್ರಿ, ಇಂತಿಂಥ ಹಾಡುಗಳು ಹಾಡ್ಯಾರ ಕನ್ನಡಿಗರು. ಇವತ್ತು ಜಗತ್ತ ಪ್ರಸಿದ್ಧ ಆಗಿದ್ದಾರೆ. ವಿದೇಶದಾಗೂ ಕನ್ನಡದ ಬಗ್ಗೆ ಗೌರವ ಭಾವನೆ ಐತಿ. ಆದ್ರೆ karnataka ರಾಜಕಾರಣದಲ್ಲಿ ಇಂಥ ಮುಖ್ಯಮಂತ್ರಿ ಒಬ್ಬ ಬೇಕಲ್ರಿ. ಅದೆಂಥ ಮುಖ್ಯಮಂತ್ರಿ ಅಂತ ಹೇಳ್ತೀರಿ ಕಾಕಾ, ಎಂಥ ಮುಖ್ಯಮಂತ್ರಿ ಅಂತಾರ ಅಂತ ಕೇಳತ್ತಿರ್ಬೇಕಲ್ಲ ನೀವು. ಕಾಕಾ ಹೇಳ್ತಾನ, ಕರೆಕ್ಟ್ ಹೇಳ್ತಾನ ಅನ್ನೋದು ಭಾಳ ಮನದಟ್ಟನೆ ಮಾಡ್ಕೊಂಡ್ರಿ. 22 ಜಿಲ್ಲಾದವ್ರ ಕಾಕಾನ ನಂಬ್ತೀರಿ, ಕಾಕಾನ ಮೇಲೆ ವಿಶ್ವಾಸ ಇಟ್ಟಿರಿ. ಖರೆ ಕಾಕಾ ನಿಮಗೆ ಸುಳ್ಳು ಹೇಳಿ ಎಲ್ಲರೇ ದ್ರೋಹ ಬಗೆಯಂಗಿಲ್ಲ. ಅದು ನಿಮಗೆ ವಚನ ಕೊಡ್ತಾನೆ ಕೇಳ್ರಿ. ಈಗ ಎಷ್ಟು ಎಂಥ ಒಳ್ಳೆ ಸುದ್ದಿ ತೊಗೊಂಬಂದನ. ಕರ್ನಾಟಕದಾಗ ಇಂಥ ಮುಖ್ಯಮಂತ್ರಿ ಎಲ್ಲರೇ ಸಿಕ್ಕಂದ್ರ ಜನ ಖುಷಿಯೋ ಖುಷಿ, ಹಾಲಿನ ಅಭಿಷೇಕ ಮಾಡ್ತಾರೆ ನೋಡ್ರಿ ಇಂಥ ಮುಖ್ಯಮಂತ್ರಿ ಸಿಕ್ಕಂದ್ರ. ಇಂಥ ಮುಖ್ಯಮಂತ್ರಿ ಒಬ್ಬ ಭಾರತ ದೇಶಕ್ಕೆ ಸಿಕ್ಕಾನಂದ್ರ ಆ ರಾಜ್ಯದಾಗ ಏನು ಮಾಡಾಕತ್ತಾನ್ರಿಪ್ಪ ಅನ್ನೋದು ಹೇಳ್ಬೇಕ್ರಲ್ಲಣ್ಣ. ದಿಲ್ಲಿದಾಗ ಮುಖ್ಯಮಂತ್ರಿನ ಹೆಸರು ಕೇಳೇರಿ, ಕೇಜ್ರಿವಾಲ ಏನು ಮಾಡಾಕತ್ತಾನ ಇವತ್ತು ನೋಡ್ರಿ ನೀವು. ನೀವು ಯಾವುದೇ ಸರ್ಕಾರಿ ಕಚೇರಿಗೆ ಯಾವುದೇ ಕೆಲಸ ಸಲುವಾಗಿ ಹೋಗೋದು ಅವಶ್ಯಕತೆ ಇಲ್ಲ. ಇದೆಂಥ ತಂತ್ರಜ್ಞಾನದ ಆಧುನಿಕ ಕಾಲದಾಗ ಅತ್ಯಾಧುನಿಕ ತಂತ್ರಜ್ಞಾನ ಕಂಡು ಹಿಡಿದಂಥ ಮಹಾ ಮೇಧಾವಿ ಒಬ್ಬ ದೊಡ್ಡ ಉನ್ನತ ಹುದ್ದೆದಾಗಿದ್ದವ IRS ಕೇಜ್ರಿವಾಲನ ಬಗ್ಗೆ ಹೇಳಾಕ ಬಂದನೆ. ಕೇಜ್ರಿವಾಲನಂಥ ಮುಖ್ಯಮಂತ್ರಿ ಇವತ್ತು ಗ್ರಾಮೀಣ ಭಾಗದಾಗ ಪ್ರತಿಯೊಬ್ಬರು ಈ ವಿಡಿಯೋ ನೋಡ್ರಿ. ಕರ್ನಾಟಕದ ರಾಜ್ಯ ರಾಜಕಾರಣ ಎತ್ತ ಸಾಗಾಕತೈತಿ. ಕರ್ನಾಟಕದ ರಾಜಕಾರಣದಿಂದ ಜನ ಬ್ಯಾಸತ್ತ ಇವ್ರನ್ನ ಛೀಮಾರಿ ತಿರಸ್ಕಾರ ಹಾಕುವಂಥ ಪರಿಸ್ಥಿತಿ ಬಂದೈತಿ. ಆದ್ರೆ ಯಾವುದೂ ಪ್ರಚಾರ ಇಲ್ಲ, ಸದ್ದು ಗದ್ದಲಿಲ್ದ ದೆಹಲಿಯಾಗ ಏನು ಮಾಡಾಕತ್ತಾನ ಕೇಜ್ರಿವಾಲ್ ಬಗ್ಗೆ ಹೇಳಾಕ ಬಂದನ. ಹೋರಾಟದ ಮುಖಾಂತರ ತನ್ನ ನೌಕರಿಗೆ ರಾಜೀನಾಮೆ ಕೊಟ್ಟ. ಇವತ್ತು karnataka ಅಲ್ಲ, ಇವತ್ತು ಭಾರತ ದೇಶದ ತುದಿ ದೆಹಲಿ, ಭಾರತ ದೇಶದ ಒಂದು ಕಳಸ. ಯಾಕಂದ್ರೆ ಭಾರತ ದೇಶದ ರಾಜಧಾನಿ ಅದು. ಆ ರಾಜಧಾನಿಗೆ ಇವತ್ತು ಮುಖ್ಯಮಂತ್ರಿ ಬಂದಾನ್ರಿ. ಆ ಮುಖ್ಯಮಂತ್ರಿ ಕೇಜ್ರಿವಾಲ್ ಏನೇನು ಮಾಡ್ಯಾನ ಗೊತ್ತೈತೇನ್ರಿ? ಸರ್ಕಾರಿ ಕೆಲಸ ನಿಮ್ಮದು ಆಧಾರ್ ತಿದ್ದುಪಡಿ, ರೇಷನ್ ಕಾರ್ಡ, ವೃದ್ಧಾಪ್ಯ ವೇತನ, ವಿಧವಾ ವೇತನ, ಮನಿ ಇಲ್ದವ್ರಿಗೆ ಮನಿ, ಮನಿ ಹೊಸಾದ ಮನಿ, ಜಾಗ ಇದ್ದವ್ರಿಗೆ ಮನಿ, ಇದರ ಸಲುವಾಗಿ ಆಫೀಸ ದಳ್ಳಾಳಿ ಏಜೆಂಟ್ರ ಕಡೆ ಹೋಗುವ ಅವಶ್ಯಕತೆ ಇಲ್ಲ. ಇದು ಅಂತ ಅದಕ್ಕೆ ಕಾಕಾ ಸುದ್ದಿ ತಂದಾನ. ಅಲ್ಲಿ ಸ್ವತಃ ದೆಹಲಿದಾಗ ನಮ್ಮ ಆತ್ಮೀಯ ಸ್ನೇಹಿತ ಅಲ್ಲಿ ಹಕೀಕತ್ತು ನಮಗೆ ಹೇಳ್ಯಾನ, ಅದನ್ನು ನಾ ಬಿತ್ತರ ಮಾಡಾಕತ್ತನೋ. ಅದರ ಸಲುವಾಗಿ ಒಂದು ನಿಮಿಷದ ವಿಡಿಯೋ ಸಹಿತ ಹಾಕಾಕತ್ತನೋ. ಆ ಕೇಜ್ರಿವಾಲ ಏನು ಹೇಳ್ಯಾರ ಅನ್ನೋದು ನೋಡ್ಬೇಕಿರಲ್ಲ, ಏನು ಹೇಳ್ಯಾರ ಅನ್ನೋದು ನಾ ಹೇಳ್ತಾನೆ ಕೇಳ್ರಿ ಸಂಕ್ಷಿಪ್ತದಾಗ. ತಗೋರಿ ನಿಮ್ಮ ಕೈಯಾಗಿನ ಮೊಬೈಲ್, ದಿಲ್ಲಿ ಜನತೆಗೆ ಹೇಳ್ತಾನೆ, ನಿಮ್ಮ ಮೊಬೈಲ್ ಕೈಯಾಗಿಂದ ತಗೋರಿ.
76 1076 ನಂಬರ್ಗೆ ಡೈಲ್ ಮಾಡ್ರಿ. ಪಾಟ್ನಾ ಅಲ್ಲಿ ಒಂದು ಸರ್ಕಾರಿ ಅಧಿಕಾರಿ ಹಾಜರಾಕಾನ. ಏನು ನಿಮ್ಮ ಸಮಸ್ಯೆ? ನಮಸ್ಕಾರ, ದೆಹಲಿ ಸರ್ಕಾರದಿಂದ ನಿಮಗೆ ಸ್ವಾಗತ ಬಯಸುತ್ತೇನೆ. ಏನು ನಿಮ್ಮ ಸಮಸ್ಯೆ? ಆವಾಗ ನೀವು ಹೇಳ್ಬೋದು, ನನಗೆ ರೇಷನ್ ಕಾರ್ಡ್ ಇಲ್ಲ. ಹಂಗಾದ್ರೆ ಈ ದಾಖಲಾತಿಗಳು ಇದ್ರಾಗ ನೀವು ವಾಟ್ಸಪ್ ಕಳಿಸ್ರಿ, ನಿಮ್ಮ ರೇಷನ್ ಕಾರ್ಡ್ ಮನೆಗೆ ಬರ್ತೈತಿ. ಎಲ್ಲರ ಕೇಳಿರಿ ಇಂಥ ಮುಖ್ಯಮಂತ್ರಿ ಹೆಸರ? ಎಷ್ಟು ಮಂದಿ ಇವತ್ತ ಅಂಗವಿಕಲರು, ವಿಕಲಚೇತನರು, ವಿಧವಾ ವೇತನ ಸಲುವಾಗಿ, ವೃದ್ಧಾಪ್ಯ ವೇತನ ಸಲುವಾಗಿ, ನಿಮಗೆ ಕಾಳ ಕಡಿ ತಿನ್ನೋ ಸಲುವಾಗಿ ಸಹಿತ ಹೋಗಿ ನಂಬರ್ ಹಚ್ಚಿ ನೂಕು ನುಗ್ಗಲ್ದಾಗ ಕಾಲಿಲ್ಲ, ಕೈ ಇಲ್ಲ, ಕಣ್ಣಿಲ್ಲ, ಎಷ್ಟು ಬಳಲಿ ಬಳಲಿ ಹೋಗಿ ಸರ್ಕಾರಿ ಕಚೇರಿಗಳು ಅಡ್ಡಾಡಿ ಅಡ್ಡಾಡಿ ನಿಮ್ಮ ರಗತ ಕುಡಿಯಾಕತ್ತಾರ. ಅವ್ರ ದಪ್ಪ ಚರ್ಮ ಆಗೈತಿರಲ್ಲ ಅವ್ರದ್ದು. ಆದರೂ ಮತ್ತೆ ನಿರಾಶೆಯಿಂದ ಮನೆಗೆ ಬರ್ತಾರೆ. ಇವತ್ತು ಕೆಲಸ ಆಗ್ಲಿಲ್ಲ, ನಾಳೆ ಬಾತಾನೆ. 20 ಮಂದಿ ಟಾಪ್ ಟು ಬಾಟಮ್ ತಕ ತಲಾಟಿ 500 ತೊಗೊಂಡಂದ್ರೆ ಸರ್ಕಾರಿ 700 ತಗೋತಾನ. ಅಲ್ಲಿ ಡೆಪ್ಟಿ ತಹಶೀಲ್ದಾರ್ 1000 ತೊಗೊಂಡಂದ್ರೆ ತಹಶೀಲ್ದಾರ್ 2-3 ಸಾವಿರ ತಗೋತಾನೆ. ಒಂದು ವಿಧವಾ ಪೆನ್ಷನ್ ಮತ್ತು ವಿಕಲಚೇತನರ ಪೆನ್ಷನ್ ಸಲುವಾಗಿ 5-5, 6-6 ಸಾವಿರ ರೂಪಾಯಿ ಕೊಟ್ಟ ಲಂಚ ಕೊಟ್ಟು ಇಲ್ಲಿ ಪೆನ್ಷನ್ ಮಾಡೋದಂದ್ರೆ ಯಾವ ಪಾಪಗೇಡಿ ಕೆಲಸಕ್ಕೆ ಸಾಯ್ತೀರಿ ನೀವು ಅಧಿಕಾರಿಗಳ? ನೀವು ಬಡವ್ರ ರಕ್ತ ಕುಡಿಯಾಕತ್ತೀರಿ. ದೇವ್ರು ನಿಮ್ಮನ್ನ ರಕ್ತ ಕುಡಿಯೋದಷ್ಟ ಅಲ್ಲ, ನಿಮ್ಮ ಮನೆಯ ಪರಿವಾರ ಸಹಿತ ವಂಕ ಡಿಂಕ ಹುಟ್ಟಿಸಿ ನಿಮಗೆ ಔಷಧದಿಂದ ಜೀವನ ಪರ್ಯಂತ ಸಾಯುವಂಗೆ ಮಾಡ್ತಾನೆ. ಆಗಿದಾವಿಲ್ರಿ ಘಟನೆಗಳು? ಎಂತೆಂಥ ಅಧಿಕಾರಿಗಳು ಇಲ್ಲಿ ಘಟನೆಗಳಾಗ್ಯಾವ. ಹರಾಮಿ ಗಂಟು ತಿಂದವ್ರದ್ದು ಏನೇನು ಆಗ್ಯಾರ ನೋಡ್ರಿ. ನೂರಾರು ಅಧಿಕಾರಿಗಳು ಮನೆಗಳಿಗೆ ಹೋಗಿ ನೋಡಿ ಬಂದಾನೆ. ನಡ್ಯಾಕ ಬರವಾತ ಮೂರು ಗಾಲಿ ಸೈಕಲ್ ಮೇಲೆ ವೀಲ್ ಚೇರ್ ಅಲ್ಲೇ ಹುಚ್ಚಿ ಅಲ್ಲೇ ಇದೆ ಎಲ್ಲ ಇಡಾಕತ್ತಾರ, ಎಲ್ಲ ಅಲ್ಲೇ ತೊಳ್ಯಾವ್ರಿಲ್ಲ, ನೋಡವ್ರಿಲ್ಲ, ಮಾಡವ್ರಿಲ್ಲ. ಯಾಕ? ಪಾಪದ ಕರ್ಮ, ಪಾಪದ ದುಡ್ಡು. ಈ ಬಡುವ ಒಬ್ಬ ಅಂಗವಿಕಲ ತನ್ನ ಪೆನ್ಷನ್ ಸಲುವಾಗಿ, ವಿಧವೆ ತನ್ನ ಪೆನ್ಷನ್ ಸಲುವಾಗಿ, ಗಂಡನ ಆಸರೆ ಇಲ್ಲ ನನಗೆ, ನನಗೆ ಒಂದು ಬರುವಂಥ ಸರ್ಕಾರಿ ಒಂದು 1500 ರೂಪಾಯಿ ಸಲುವಾಗಿ ಹೋಗಿ ಅಂಗಲಾಚಿ ಬೇಡಿದರು ಕರುಣೆ ಬರುವುದಿಲ್ಲ, ಹೃದಯವಂತ ಇಲ್ಲ ಈ ತಲಾಟಿ ಮತ್ತು ಆರಾಗಳಿಗೆ. ಕಂದಾಯ ಇಲಾಖೆ ಅಧಿಕಾರಿಗಳೇ, ನಿಮ್ಮ ಸೊಕ್ಕ ಮುರಿಬೇಕಾದ್ರೆ ಯಾರೂ ನಿಮ್ಮನ್ನ ಸೊಕ್ಕ ಮುರಿಯಾಕ ಪ್ರಯತ್ನ ಪಡುವುದಿಲ್ಲ. ಆ ದೇವರ ಬಂದ ನಿಮ್ಮನ್ನ ಸೊಕ್ಕ ಮುರಿತಾನ. ಎಂತಿಂತ ಏನೇನು ಘಟನೆಗಳು ನಿಮ್ಮ ಮನೆಗಳ್ದಾಗ ಆಗತ್ತಾವ ನೋಡ್ಕೋರಿ. ಬೆಂಕಿ ಬುಡಕ್ ಹತ್ತಾತೈತಿ ನಿಮಗಿನ್ನ. ಇನ್ನು ನಿಮಗೆ ಕಾಲ ಇನ್ನು ಒಳ್ಳೇದಾಗೋದಿಲ್ಲ. ಇನ್ನು ಕೇಜ್ರಿವಾಲನಂತ ನೆರಳು ತೊಗೊಂಡು ಬರ್ರಿ. ಕೇಜ್ರಿವಾಲ ನೋಡ್ರಿ, 1076 ಫೋನ್ ಮಾಡ್ರಿ ಅಂದ್ರೆ ಆಧಾರ್ ಕಾರ್ಡ್ ತಿದ್ದುಪಡಿ, ರೇಷನ್ ಕಾರ್ಡ್, ವಿಧವಾ ವೇತನ, ಅಂಗವಿಕಲ ವೇತನ, ಜಾಗ ಇಲ್ದವ್ರಿಗೆ ಜಾಗ, ಮಣಿ ಇಲ್ದವ್ರಿಗೆ ಮಣಿ, ಸೂರ್ ಇಲ್ದವ್ರಿಗೆ ಸೂರ್, ಆಹಾರ ಇಲ್ದವ್ರಿಗೆ ಆಹಾರ. ಅಗ್ಗ ದರದ ಕಾಳಿನ ಅಂಗಡಿಗೆ ಹೋದ್ರ ತಕಡಿ ಬಡದ ಇಲ್ಲಿ ಅಗ್ಗ ದರದ ಕಾಳು ಸಹಿತ ನುಂಗು ಅಂತ ಕಿರಾತಕರು ಇರುವಾಗ ಅವ ಒಂದು ಕಿಟ್ ಮಾಡ್ಯಾನ್ರಿ. ಕಿಟ್ ಯಾರು? ಕೇಜ್ರಿವಾಲ. ಕಿಟ್ ಅಂದ್ರೆ ಏನ್ರಿ? ರೊಟ್ಟಿನ ಬಾಕ್ಸ್, ಅದರಾಗ 10ರಿಂದ 12 ಸಾಮಾನು ಇರ್ತಾವೆ. ಗಾಣದೆಣ್ಣೆ, ಕೊಬ್ಬರಿ ಎಣ್ಣೆ, ಸಕ್ಕರೆ, ಬ್ಯಾಳಿ, ಪ್ರತಿಯೊಂದು ಸಾಬೂನು ಹಿಡ್ಕೊಂಡು 12 ವಸ್ತುದೊಂದು ಕಿಟ್ ಇರ್ತೈತಿ. ಅದನ್ನು ಯಾರು ಬಿಚ್ಚಬಾರ್ದಂಗೆ ಇರ್ತೈತಿ. ಅಂಗಡಿ ಅವ ಬಿಚ್ಚಾಕ ಬರಂಗಿಲ್ಲ. ಬಂದ ತಕ್ಷಣ ನಿಮ್ಮದು ಕೆಟ್ಟ ಕೊಟ್ಟು ಬಿಡ್ತಾರೆ. ಒಂದ ನಿಮಿಷ ಮನೆಗೆ ಹೋಗಿ ಅಡುಗೆ ಮಾಡ್ಕೊಂಡು ನಿಮ್ಮ ಜೀವನೋಪಾಯ ಮಾಡ್ತೀರಿ. 100 ಯೂನಿಟ್ ಕರೆಂಟ್ ಫ್ರೀ, 200 ಲೀಟ್ರ್ ನೀರು ಫ್ರೀ. ಅದು ಹೆಂಗೆ ಕೊಡ್ತಾನೆ ರೀ? ಹೆಂಗೆ ಕೊಡ್ತಾನೆ? ಇಚ್ಛಾಶಕ್ತಿ ಬೇಕು, ಹೃದಯವಂತಿ ಬೇಕು. ನನ್ನದೇ ಮತದಾರನಿಗೆ ಪ್ರಜೆಗಳು ಸುಖವಾಗಿದ್ರೆ ರಾಜ ಸುಖವಾಗಿರ್ತಾನ ಅನ್ನೋದ ರಾಜ ಮಹಾರಾಜರ ಯಾವುದೋ ವೇಷ ಹಾಕೊಂಡ ಪ್ರಜೆಗಳು ಹೆಂಗದಾರ ಅನ್ನೋದು ನೋಡಕ್ಕೆ ಹೋಗ್ತಿದ್ರು ಮೊದಲಿನ ಕಾಲದಾಗ ರಾಜ ಮಹಾರಾಜರ ಇತಿಹಾಸ ಹೋದ್ರಿ. ಅವ್ರೇನು ಶಿಕ್ಷಣ ಪಂಡಿತರು ಇದ್ರಿಕಿಲ್ಲ, ಏನು MA PhD ಆಗಿ ಯೂನಿವರ್ಸಿಟಿನಿಂದ ಏನು ಪದವಿ ತೊಗೊಂಡಿರೋದಿಲ್ಲ. ನೇರವಾಗಿ ವೇಷ ಬದಲು ಮಾಡ್ಕೊಂಡು ಹೋಗ್ತಿದ್ರು ಪ್ರಜೆಗಳು ಮನೆ ಹತ್ರ ಹೋಗಿ, ಹೆಂಗದಿರಪ್ಪ, ಆರಾಮದಿರಿ ಅಂತೇಳಿ, ನಮ್ಮ ರಾಜ ದೇವ್ರ ಇದ್ದಂಗೆ ಅದಾನ್ರಿ, ನಮ್ಮ ರಾಜ ನಮಗೆ ಸುಖವಾಗಿಟ್ಟಾನು ಅಂಥೇಳಿ ಹೇಳಿದಾಗ ರಾಜ ಕೆಟ್ಟ ಖುಷಿ ಆಕಿತ್ತು ಗೊತ್ತೈತೇನ್ರಿ? ಆವಾಗ ಮಹಾರಾಣಿಗೆ ಹೇಳ್ತಿದ್ದಾವ, ನೀನು ವೇಷ ಧರಿಸಿ ಬೇರೆ ರೂಪದಾಗ ಹೋಗ, ಹೆಣ್ಮಕ್ಳದ ಪರಿಸ್ಥಿತಿ ನೋಡ್ಕೊಂಬ ಅಂತೇಳಿ. ಆ ರಾಣಿನೂ ಸಹಿತ ಬೇರೆ ಡ್ರೆಸ್ ಹಾಕೊಂಡು ಹೋಗಿ ಕೇಳ್ತಿದ್ಲು, ಹೆಂಗದಿ ಅವ್ವ, ಹೆಂಗದಿ ಚಿಗವ್ವ, ಹೆಂಗದಿ ಅಕ್ಕ, ಹೆಂಗದಿ ತಾಯಿ ಅಂತ ಕೇಳ್ತಿದ್ರು. ಅವಾಗ ಹೇಳ್ತಿದ್ರು, ನಮ್ಮ ರಾಜ ಏನದಾನ, ದೇವ್ರ ಸ್ವರೂಪದಾನ, ರಾಣಿ ಆಶೀರ್ವಾದ ಐತಿ ಆಕಿಗೆ ಅಂದಾಗ ಈಕಿಯೂ ಎಷ್ಟು ಖುಷಿ ಪಡ್ತಿದ್ಲ. ಇಂಥ ಘಟನೆಗಳು ಹಳಿ ಕಾಲದಾಗ ಆಗ್ಯಾವ. ಆದ್ರೆ ಈಗೇನು ಮಾಡಾಕತ್ತಾರ ರಾಜಕಾರಣಿಗಳ? ಕೇಜ್ರಿವಾಲನ ನೆಳ್ಳಲ್ಲ, ಕೇಜ್ರಿವಾಲನ ದಿವಸ ಕಾಲ ಬಿದ್ದ ಅವನ ನೀರು ಕುಡಿಬೇಕು ಇವ್ರು ರಾಜಕಾರಣಿಗಳು. ಏನು ಮಾಡಾಕತ್ತೀರಿ ರಾಜಕಾರಣಿಗಳು ನೀವು? ಶಾಸಕರ ಮಂತ್ರಿ ಆದ ತಕ್ಷಣ ನಿಮ್ಮ ದರ್ಬಾರ ಬಂದೈತಿ ನಿಮ್ಗೆ, ಕೊಂಬುಡ್ಯಾವ, ದೊಡ್ಡ ದೊಡ್ಡ ಮಹಾರಾಜರ ಗತೆ ಐಷಾರಾಮಿ ಜೀವನ ಮಾಡ್ಕೊತೊಂಟಿರಿ. ಅವು ಮಾಡುವಂಥ ಕೆಲಸ ನಿಮಗೆ ಮಾಡಕ್ಕೆ ಯಾಕಾಗೋದಿಲ್ಲ? ನಿಮ್ಮದ ಸಂಪನ್ಮೂಲ ಕ್ರೋಢೀಕರಣ ಮಾಡ್ಕೋರಿ, ಅವಂದ ಸಂಪನ್ಮೂಲ ಕ್ರೋಢೀಕರಣ ಮಾಡ್ಕೋರಿ, ಅಲ್ಲಿ ಟ್ಯಾಕ್ಸ ಇಲ್ಲಿ ಟ್ಯಾಕ್ಸ ಟ್ಯಾಲಿ ಮಾಡ್ಕೋರಿ, ಯಾರ್ದು ಉತ್ಪನ್ನ ಹೆಚ್ಚೈತೆ ಅನ್ನೋದ ಇದನ್ನ ನೋಡ್ಕೊಂಡ ಜೀವನ ಮಾಡ್ರಿ. ಇರ್ಲಿಕ್ಕಂದ್ರ ಬಡವ್ರ ಶಾಪ್ ನಿಮ್ಗೆ ಹತ್ತೋದ. ಅದರ ಸಲುವಾಗಿ ಕೇಜ್ರಿವಾಲ ಬಗ್ಗೆ ಹೇಳಕ್ ಬಂದನ. ಕೇಜ್ರಿವಾಲ ಅದು ಹೇಳಿದ ತಕ್ಷಣ ಅದೊಂದು ಒಂದು ನಿಮಿಷದ ವಿಡಿಯೋ ಹಾಕಾಕತ್ತಾನ ನೋಡ್ರಿ. ದೇವ್ರ ಇಂಥ ಮುಖ್ಯಮಂತ್ರಿ karnataka ಕ್ಕೆ ಕೊಟ್ಟಂದ್ರ karnataka ಸುಂದರ ಆಗೋದ್ರಾಗ ಸಂದೇಹ ಇಲ್ಲಲ್ರಿ. ಹಂಗಾದ್ರೆ 23ರಾಗ ಇಂಥ ಕೇಜ್ರಿವಾಲ್ ಆಗತ್ತೆ ಮುಖ್ಯಮಂತ್ರಿ ನಮ್ಮ ಕರ್ನಾಟಕದಾಗ ನಾವು ಆಯ್ಕೆ ಮಾಡಿ ಆರಿಸ್ತರ್ತೇವೆ ಅಣ್ಣವ್ರು. ನಮ್ಮ ಕಮೆಂಟ್ ಬಾಕ್ಸ್ನಾಗ ಲೈಕ್ ಮತ್ತು ಶೇರ್ ಮಾಡಿ ನಿಮ್ಮ ಅನಿಸಿಕೆ ನನ್ನ ಜೊತೆ ಹಂಚ್ಕೋರಿ. ಮುಂದೆ ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ತಾನೆ. ಇವ್ರ ಕರಾಮತ ಹಕೀಕತ್ತ ಕರಾಳ ಕೃತ್ಯಗಳ ಬರ್ತೀನಿ. ಇವ್ರು ಮಾಡುತ್ತಿರೋ ಬಾರ ಭಾನಗಡ ಬಗ್ಗೆ ಹೇಳ್ತೀನಿ. ಕೇಜ್ರಿವಾಲ ನಮ್ಮ ಶಾಸಕರ ಪಗಾರ ಪೆನ್ಷನ್ ತೊಗೊಳ್ಳೋದಿಲ್ಲ, TA DA ತೊಗೊಳ್ಳೋದಿಲ್ಲ, ವಿಧಾನಸಭಾ ಅಧಿವೇಶನಕ್ಕೆ ಹಾಜರಾದ್ರೆ ಯಾವುದೋ ಭತ್ತೆ ತೊಗೊಳ್ಳೋದಿಲ್ಲ, ಊಟ ತಮ್ಮ ಕಿಶದಾಗಿಂದ ರೊಕ್ಕದಿಂದ ಖರ್ಚು ಮಾಡಿ ತಿಂತಾರೆ. ಕೇಳಿರಿ, ಕೇಳ್ರ ಹೂವು ಆರ್ತೀರಿ, ಹುಬ್ಬೇರ್ತೀರಿ. ಇಂಥ ಕೇಜ್ರಿವಾಲ ಬಗ್ಗೆ ಕರ್ನಾಟಕದಾಗ ಬಂದವು ರಾಜ್ಯ ಮಾಡ್ಬೇಕಾದ್ರೆ ಇನ್ನೂ ಭಾಳ ಟೈಮ್ ಹಿಡಿತೈತಿ. 28ರ ನಂತರ ಏನಾರ ಕೇಜ್ರಿವಾಲ ಪ್ರಧಾನಮಂತ್ರಿ ಆಗ್ಬೇಕಂತೇಳಿ ಜನ ಕೂಗಿ ಎಬ್ಬಿಸ್ಬೋದು. ಆದ್ರೆ ಇನ್ನೂ ಕಾಲ ದೂರ ಐತಿ. ಅದರ ಸಲುವಾಗಿ ಕೇಜ್ರಿವಾಲ್ ಆಗತ್ತೆ ಸರ್ಕಾರ ನಮಗೆ ಕೊಡ್ರಪ್ಪ ಅಂತೇಳಿ ಈ ಮೂರು ಪಕ್ಷಗಳಿಗೆ ಬಾರ್ಕೋಲ್ ತೊಗೊಂಡು ಬೆನ್ನು ಹತ್ತಿರಿ ತಾನ ಹ್ಞೂ ಅಂತಾರೆ. ಮಾಡ್ತೀರಿ ಬಾರ್ಕೋಲ್ ಹಾರ್ಸಾಕ ಉತ್ತರ ಕರ್ನಾಟಕದವರು ಭಾಳ ಕಡಕ್ಕ. ಅದರ ಸಲುವಾಗಿ ಉತ್ತರ ಕರ್ನಾಟಕದ ಸಹೋದರ ಸಹೋದರಿಯರೇ, ತಾಯಂದಿರೇ, ಅಣ್ಣ ತಮ್ಮಂದಿರೇ, ನನ್ನ ಹಿರಿಯರಿಗೆ ಒಂದು ವಿನಂತಿ ಮಾಡಕತ್ತೀನಿ. ರಾಜ್ಯ ಆಗೋದು ಉತ್ತರ ಕರ್ನಾಟಕದಿಂದ. ಈ ಉತ್ತರ ಕರ್ನಾಟಕದಿಂದ ಎಷ್ಟು ಶಾಸಕರಾಗ್ತಾರೆ, ವಿಧಾನಸೌಧದಾಗ ಬಾವುಟ ಹಾರಿಸ್ತಾರೆ. ಅದರ ಸಲುವಾಗಿ ಈ ಸುದ್ದಿ ಹೇಳಕ್ಕೆ ಬಂದೇನೆ. ಕೇಜ್ರಿವಾಲ ಹೆಂಗೆ ಮಾಡಾಕತ್ತಾನ ಹಂಗೆ ನಮ್ಮ ಮುಖ್ಯಮಂತ್ರಿಗೂ ಮಾಡಾಕೆ ಹೇಳ್ತೀರಿ. ಹೇಳೋದಾದ್ರೆ No. 1 channel follow ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತಾನ್ರಿಪ್ಪ. ನಮಸ್ಕಾರ.
दिल्ली में हमने सरकारी दफ्तर बंद करते जा रहे हैं। अब आपको सरकारी दफ्तर आने की जरूरत नहीं है। दिल्ली में हमने एक नंबर जारी किया है 1076। उस पर अगर आप फोन करो तो आपसे पूछते हैं कि जी आपको सरकार में क्या काम कराना है, तो आप कहते हो मेरे को राशन कार्ड बनवाना है। तो वहां से कहा जाता है कि राशन कार्ड बनवाने के लिए ये ये कागज तैयार कर लो। फिर वो पूछता है जी कब तक तैयार हो जाएंगे आपके कागज, हम आपके घर कब आएं। मान लो आप कहते हो कि जी मैं तो दफ्तर जाता हूँ, लेट आता हूँ, रात को 11 बजे आना मेरे घर, तो रात को 11 बजे दिल्ली सरकार का एक ऑफिसर आपके घर आपका राशन कार्ड बनवाने आता है। वो एक स्कैनर लेके आता है, जितने आपके कागज है वो स्कैनिंग करके वो कागज ले जाता है और आपका राशन कार्ड हफ्ते 10 दिन के अंदर आपके घर पहुंच जाता है। कोई किसी को पैसे देने की जरूरत नहीं, कोई किसी को लाइन में लगने की जरूरत नहीं, छुट्टी लेने की जरूरत नहीं, दलाल के चक्कर काटने की जरूरत नहीं। साफ सुथरा सिस्टम है।